set dosa ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ ಅಂತ ಕಮೆಂಟ್ಸ್ ಮಾಡಿದ್ದಾರೆ. ಅವರಿಗೆ ನೋಡಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಅಂದ್ಕೊಳ್ಳಿ set dosa ಹೇಗೆ ಮಾಡೋದು ಅಂತ. ನಾನು ಈ ಟೈಪ್ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ನನಗೆ, ನನ್ನ ಮಕ್ಕಳಿಗೆ, ನಮ್ಮ ಹಸ್ಬೆಂಡ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ಲೋಟದಲ್ಲಿ ಮೂರು ಲೋಟ ಅಕ್ಕಿ ಹಾಕಿದ್ದೀನಿ. ಮೂರು ಲೋಟ ಅಕ್ಕಿಗೆ ಸಬ್ಬಕ್ಕಿ, ಸಬ್ಬಕ್ಕಿ ಅಂದರೆ ಪಾಯಸಕ್ಕೆ ಹಾಕ್ತಾರಲ್ಲ ಲೈಲಾನ್ ಸಬ್ಬಕ್ಕಿ, ಅದಲ್ಲ, ಸ್ವಲ್ಪ ದಪ್ಪ ಬರುತ್ತೆ ಅದು. ಗಂಜಿಗೆಲ್ಲ ಮಾಡ್ತಾರೆ, ಈಟು ಈಟಿದ್ರೆ ಸ ಅದಕ್ಕೆಲ್ಲ ತಂಪಾಗಕ್ಕೆ ಅಂತೇಳಿ ಗಂಜಿ ಮಾಡ್ಕೊಳ್ತಾರಲ್ಲ, ಆ ಥರ ಸಬ್ಬಕ್ಕಿ. ಎರಡು ಸ್ಪೂನ್ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಸಬ್ಬಕ್ಕಿ ಆದಮೇಲೆ ಅದಕ್ಕೆ ಕಡಲೆಬೇಳೆ ಹಾಕ್ತಿದ್ದೀನಿ. ಎರಡು ಸ್ಪೂನ್ ಕಡಲೆಬೇಳೆ ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಸಾಕು ಎರಡು ಸ್ಪೂನ್ ಕಡಲೆಬೇಳೆ. ನೆಕ್ಸ್ಟು ಮೆಂತೆ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಮೆಂತೆ ಹಾಕ್ತೀನಿ ಅದಕ್ಕೆ, ಮೆಂತೆ ಒಂದು ಸ್ಪೂನು. ಉದ್ದಿನಬೇಳೆ ಹಾಕ್ತಿದ್ದೀನಿ. ಉದ್ದಿನಬೇಳೆ ಮೂರು ಲೋಟ ಹಾಕಿರೋದ್ರಿಂದ ಮುಷ್ಟಿಲಿ ಎರಡು ಮುಷ್ಟಿ ಉದ್ದಿನಬೇಳೆ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಒಂದು, ಎರಡು, ಇಷ್ಟೇ ಸಾಕು. ಇಷ್ಟರಲ್ಲೇ ಯಾವ ಥರ ಸ್ಮೂತಾಗಿ ಉಬ್ಬಿ ಬರುತ್ತೆ ಅಂತ ನೋಡಿ ನೀವು. ನಾನು ಸೋಡಾ ಪುಡಿ ಏನೂ ಹಾಕಲ್ಲ ದೋಸೆ ಅದಕ್ಕೆ. ನೋಡಿ set dosa ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮತ್ತು ಇದನ್ನು ಒಂದು ನಾಲ್ಕೈದು ಸಲ ತೊಳ್ಕೊಬರ್ತೀನಿ, ತೊಳ್ಕೊಬಂದು ನೆನಾಕಬೇಕು ನೋಡಿ. ನಾಲ್ಕು ಸಲ ತೊಳೆದು ಈ ಥರ ರೆಡಿ ಮಾಡಿಟ್ಟಿದ್ದೀನಿ. ಮೇಯ್ನ್ ಇಂಗ್ರೀಡಿಯೆಂಟ್ಸು ಇದಕ್ಕೆ ಸಬ್ಬಕ್ಕಿ. ಸಬ್ಬಕ್ಕಿ ಹಾಕಲೇಬೇಕು ಇದಕ್ಕೆ. ಸಬ್ಬಕ್ಕಿ ಹಾಕಿ ನೆನಾಕಬೇಕು. ನಾನು ಈಗ ಮೂರು ಗಂಟೆಯಲ್ಲಿ ನೆನಾಕ್ತಾ ಇರೋದು, ಯಾಕೆಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ಕಮೆಂಟ್ಸ್ ನೋಡಿದ್ನಲ್ಲ ಅವರು set dosa ಬೇಕು ಅಂತ, ಅದಕ್ಕೆ ಮಾಡ್ತಾಯಿದ್ದೀನಿ ಫ್ರೆಂಡ್. ನೋಡಿ, ಇದು ನಾಲ್ಕು ಅವರ್ ನೆಂದರೆ ಸಾಕು, ಆಮೇಲೆ ರುಬ್ತೀನಿ. ನಾಲ್ಕು ಅವರ್ ಆದಮೇಲೆ ರುಬ್ಬಿ ಹಂಗೆ ಮುಚ್ಚಿಡೋದಷ್ಟೇ, ಉಪ್ಪು ಏನೂ ಹಾಕೋಂಗಿಲ್ಲ. ಈ ನಾಲ್ಕು ಅವರ್ ನೆನೆಸಿದ್ದೆ, ಈ ಥರ ಆಗಿದೆ. ಇದನ್ನು ಸೊ ಸ್ವಲ್ಪ ಹಾಕೊಂಬಿಟ್ಟು ಸ್ವಲ್ಪ ಅನ್ನ ಹಾಕೊಬೇಕು. ಅನ್ನ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಬರೋದು ನೋಡಿ. ಇಷ್ಟು ಅನ್ನ ಹಾಕೋಬೇಕು. ನೀರು ಹಾಕೊಂಡ್ಬಿಟ್ಟು ಸಾಕಷ್ಟು ಅನ್ನ ಈ ಥರ ಹಾಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ಸಣ್ಣದಾಗಿ ರುಬ್ಬಬೇಕು. ಆಗಿದೆ. ರುಬ್ಬಿ ಕೈಲಿ ಕೈ ಒಂದು ಸ್ವಲ್ಪ ನೀಟಾಗಿ ತೊಳ್ಕೊಬಿಟ್ಟು ಕೈಲಿ ಚೆನ್ನಾಗಿ ಕಲಿಸ್ಬೇಕು ಹಿಂಗೆ ನೋಡಿ, ಹಿಂಗೆ ಕೈಲೇ ಕಲಿಸ್ಬೇಕು. ನಾವು ಯಾವತ್ತೂ ದೋಸೆ ಇಡ್ಲಿ ಮಾಡುವಾಗ ಕೈಲಿ ಕಲಸಿದ್ರೇ ಅದು ದೋಸೆ ಚೆನ್ನಾಗಿ ಬರುತ್ತೆ. ನೀವು ಮಾಡಿ ನೋಡಿ ಟ್ರೈ. ಇಷ್ಟು ಕಲಸಿ ಐದು ನಿಮಿಷ ಆಯಿತು. ಐದು ನಿಮಿಷ ಆದಮೇಲೆ ಈ ಥರ ಏರ್ ಕಂಟೆಂಟ್ ಇರೋ ಥರ ಈ ಥರ ಫುಲ್ ಕ್ಲೋಸ್ ಮಾಡಬೇಕು. ಅಷ್ಟೇ ನೋಡಿ ಫ್ರೆಂಡ್ಸ್, ದೋಸೆ ಹಿಟ್ಟು ಹೆಂಗೆ ಉಕ್ಕಿಬಿಟ್ಟಿದೆ. ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಎದ್ದಿದ ತಕ್ಷಣವೇ ಮಾಡಬೇಕು ಈ ಕೆಲಸನ. ಶುಗರು ಒಂದು ಅರ್ಧ ಸ್ಪೂನ್ ಶುಗರ್ ಹಾಕಬೇಕು ಮೇಯ್ನು. ಆ ಥರ ಹೋಟ್ಲು ಸ್ಟೈಲ್ ಬರಬೇಕು ಅಂದರೆ ಶುಗರ್ ಹಾಕಲೇಬೇಕು ನೋಡಿ.
ಇದು ಹಾಕಿ ಹಿಂಗೆ ಕಲಿಸ್ಬಿಟ್ಟು ಈ ಥರ ಬರಬೇಕು, ನೊರೆ ನೊರೆ ಥರ. ಈ ಥರ ಬಂದ್ರೇ set dosa ಚೆನ್ನಾಗಿ ಬರುತ್ತೆ. ನಾನು ಏನೂ ಹಾಕಿಲ್ಲ ನೋಡಿ, ಸೋಡಾ ಪುಡಿ ಏನೂ ಹಾಕಿಲ್ಲ, ಹಾಕ್ಬಾರ್ದು ಅದನ್ನೆಲ್ಲ, ಸೋಡಾ ಪುಡಿ ಎಲ್ಲ ನೋಡಿ. ಹಾಂ ಹಾಂ ನೋಡಿ, ಈ ಥರ ಬರಬೇಕು. ದೋಸೆಗೆ ಯಾವುದು ಕಾಂಬಿನೇಷನ್ ಆಗುತ್ತೆ ಅಂತ ಒಂದು sagu ಮಾಡೋದು ತೋರಿಸ್ಕೊಡ್ತೀನಿ. ಟೊಮೊಟೊ ಕಾಯಿ sagu, ಟೊಮೊಟೊ ಕಾಯಿ ಮೂರು, ಇದು ಜಾಮೂನ್ ಟೊಮೊಟೊ ತಗೊಂಡಿದ್ದೀನಿ. ಹುಳಿ ಟೊಮೊಟೊ ಆದರೆ ಎರಡೇ ತಗೊಳ್ಳಿ. ಖಾರ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಎರಡು ಆಲೂಗೆಡ್ಡೆ ತಗೊಂಡಿದ್ದೀನಿ ದಪ್ಪ ದಪ್ಪವು. ನೋಡಿ, ಈ ಥರ ಕಟ್ ಮಾಡಬೇಕು. ನಾನು ಸಿಪ್ಪೆ ತೆಗಿಯಲ್ಲ, ಹಾಗೆಯೇ ಹಾಕಿ ಇಷ್ಟನ್ನು ಒಂದು ವಿಷಲ್ ಕೂಗಿಸ್ಕೊಬರ್ತೀನಿ. ಆಮೇಲೆ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಈ ಥರ ಬೇಯಬೇಕು. ಒಂದೇ ವಿಷಲ್ ಸಾಕು ಇದು. ಒಂದು ವಿಷಲ್ ಹಾಕ್ಬಿಟ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ಏನು ಅಂದರೆ ನೋಡಿ ನೋಡಿ ಇಷ್ಟು ನೋಡಿ, ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು ರುಬ್ಬೋದಕ್ಕೆ. ಅಷ್ಟೇ ರುಬ್ಬೋದಕ್ಕೆ ನೋಡಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎರಡು ಬೆಳ್ಳುಳ್ಳಿ ಹಾಕ್ಕೊಬೇಕು. ಮತ್ತು ಒಂದು ಸ್ಪೂನ್ ಜೀರಿಗೆ. ಕರ್ಬೇವಿನ ಸೊಪ್ಪು ಮಕ್ಕಳೆಲ್ಲ ಹಾಕಿದರೆ ತಿನ್ನೋದೇ ಇಲ್ಲ, ಅದಕ್ಕೆ ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಮತ್ತು ಒಂದು ಅರ್ಧ ಕಟ್ಟು ಸಾಂಬಾರು ಸೊಪ್ಪು ಹಾಕ್ಕೊಬೇಕು. ಸ್ವಲ್ಪ ಅರಿಶಿನ. ಇದನ್ನು ದಪ್ಪ ದಪ್ಪವಾಗಿ ರುಬ್ಬಬೇಕು. ಆಲೂಗೆಡ್ಡೆ ಇದೆಲ್ಲ ಚೆನ್ನಾಗಿ ಬೇಗ ರುಬ್ಬೋಗುತ್ತೆ. ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಇದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಥರ ಸಿಗಬೇಕು ಬೆಳ್ಳುಳ್ಳಿ ತಿನ್ನುವಾಗ. ನಾವು ಇಷ್ಟು ರುಬ್ಕೊ ಬಂದುಬಿಟ್ಟು ಒಗ್ಗರಣೆ ಹಾಕೋದು ಹೆಂಗೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ರುಬ್ಬಬೇಕು. ಈ ಥರ ರುಬ್ಬಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಸಾಂಬಾರು ಸೊಪ್ಪು ಹಾಕಲೇಬೇಕು, ಆಗಲೇ ಚೆನ್ನಾಗಿರೋದು ಇದು. ನೋಡಿ, ನಾನು ಆಯಿಲ್ ಕಾಯಕ್ಕಿಟ್ಟಿದ್ದೀನಿ ಒಂದು ಸ್ಪೂನು. ನಾನು ಸ್ವಲ್ಪ ಸಾಸಿವೆ ನಮ್ಮ ಮನೇಲಿ ಜಾಸ್ತಿ ಬಳಸ್ತೀವಿ. ಸಾಸಿವೆ ಏನಕ್ಕೆ ಜಾಸ್ತಿ ಬಳಸಬೇಕು ಅಂದರೆ ಮಂಡಿ ನೋವು ಬರಲ್ಲ, ಮುಕ್ಕಾಲು ಪರ್ಸೆಂಟು ಮಂಡಿ ನೋವು ಬರಲ್ಲ. ಸಾಸಿವೆ ಎಣ್ಣೆ ಏನಕ್ಕೆ ತಿಕ್ತಾರೆ ಹೇಳಿ? ಸಾಸಿವೆ ಎಣ್ಣೆ ತಿಕ್ಕೋದ್ರ ಬದಲು ಸಾಸಿವೆನೇ ನಾವು ಯೂಸ್ ಮಾಡಿದರೆ ಜಾಸ್ತಿ ಊಟಕ್ಕೆ ಅದೇ ಸಾಕು ನಮಗೆ. ಅದರಿಂದ ಇದು ನಮ್ಮ ಮನೆಯವರು ಹೇಳ್ತಾರೆ, ನಮ್ಮ ಅತ್ತೆ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಇದನ್ನು. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ ನೋಡಿ. ಇದು ರುಬ್ಬಿರೋದನ್ನ ಹಾಕ್ತಾಯಿದ್ದೀನಿ ನೋಡಿ, ರುಬ್ಬಿರೋದು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಬೇಯಿಸಿಟ್ಟಿದ್ದೀನಲ್ಲ ಆಲೂಗೆಡ್ಡೆ, ಟೊಮೊಟೊ ಕಾಯಿ, ಮೆಣಸಿನ್ಕಾಯಿ ಎಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀರು ಸಮೇತ ಹಾಕಿ ಫ್ರೆಂಡ್, ನಾನು ಹಾಕಿದ್ದೆ ಒಂದೇ ಒಂದು ಲೋಟನೂ ಹಾಕಿರಲಿಲ್ಲ ನೀರು. ನೋಡಿ, ಇಷ್ಟೇ. ಇಷ್ಟು ಒಂದು ಎರಡು ಕುದಿ ಕುದ್ರೆ ಸಾಕು. ಒಂದು ಸ್ವಲ್ಪ ಉಪ್ಪು ರುಚಿಗೆ. ನೋಡಿ ಫ್ರೆಂಡ್ಸ್, sagu ದೋಸೆಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ತುಂಬಾ ಚೆನ್ನಾಗಿರುತ್ತೆ. ಇದು ನನಗೆ ನಮ್ಮಮ್ಮ ಹೇಳ್ಕೊಟ್ಟಿದ್ದ recipe. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ಮಾಡ್ತಾರೆ ಈ recipe ನ.
ಇದ್ದೀನಿ ನೋಡಿ ಫ್ರೆಂಡ್ಸ್, ಈ ನೋಡಿ ಈ ಥರ ತೆಳು ಮಾಡ್ಕೊಬೇಕು. ಈ ಥರ ಇಷ್ಟು ತೆಳು ಮಾಡಿಕೊಂಡ್ರೆ ಇನ್ನೂ ತೆಳು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಅದು ಗಟ್ಟಿಯಾಗುತ್ತೆ. ಅದು set ದೋಸೆಗೇನೆ ಸ್ವಲ್ಪ ತೆಳುನೇ ಇರಬೇಕು ಇದು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೆಲವ್ರು ಹೇಳ್ತಿದ್ದಾರೆ, ನೀನು ಸ್ವಲ್ಪ ಫ್ಯಾಷನಾಗಿ ಮಾತಾಡು, ನೀನು ಈ ಥರ ಮಾತಾಡ್ತಿದ್ಯಲ್ಲ ಒಡ್ಡೊಡ್ಡಿ ಥರ ಅಂತ ಹೇಳ್ತಾರೆ. ನನಗೆ ಫ್ಯಾಷನಾಗಿ ನಾನು ಮಾತಾಡಲ್ಲ, ನಾನು ಮಾತಾಡೋದು ಇಲ್ಲ, ಮಾತಾಡ್ತೀನಿ ಬೇಡ, ನನಗೆ ಅದು ಅವಶ್ಯಕತೆಯೂ ಇಲ್ಲ, ನಾನು ನ್ಯಾಚುರಲಾಗೇ ಇರ್ತೀನಿ. ಕವಿತಾ ಹೇಗಿರಬೇಕು ಹಾಗೇ ಇರಬೇಕು ಅಂತ ಕೆಲವರು ಅನಿಸಿಕೆ ಇದೆ, ಅದರಲ್ಲೂ ನಂದು ಒಂದು. ನಾನು ಈ ಥರನೇ ಮಾತಾಡೋದು. ನಾವು ಹಾಸನವರು ಯಾವತ್ತೂ ಖಡಕ್ಕಾಗೆ ಮಾತಾಡ್ತೀವಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ದೋಸೆ set dosa ಮಾಡೋಕ್ಕೆ ಹಂಚಿಟ್ಟಿದ್ದೀನಿ, ಕಾಯಕ್ಕಿಟ್ಟಿದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ನೋಡಿ, ಈ ದೋಸೆನ ಇವಾಗ ತೆಗೆದು ಮತ್ತೆ ಎಷ್ಟು ಉಕ್ಕಿದೆ ಅಂದರೆ ಇಲ್ಲೆಲ್ಲ ಉಕ್ಬಿಟ್ಟಿತ್ತು ಫ್ರೆಂಡ್. ನಾನೊಂಚೂರು ಸೋಡಾ ಏನೂ ಹಾಕಿಲ್ಲ ನೋಡಿ. ನೋಡಿ ಈ ಥರ ಶುಗರ್ ಹಾಕಿದ್ದೀನಲ್ವಾ, ಒಂದು ಸಲ ಈ ಥರ ತಿರ್ಕೊಳ್ಳೋಣ. ಹಾಂ, ನಮ್ಮ ಮನೆಯಲ್ಲಿ ಸಾಂಗ್ ಹಾಕೊಳ್ಳೋದು ಜಾಸ್ತಿ ನಾವು ಬೆಳ ಬೆಳಗ್ಗೆನೆ ಸಾಂಗ್ ಹಾಕಿದರೆ ನಮಗೆ ಬೇಗ ಕೆಲಸ ಆಗುತ್ತೆ. ನಮ್ದು ಎಂಟು ಗಂಟೆ ಒಳಗೇನೆ ಕೆಲಸ ಆಗುತ್ತೆ ಫ್ರೆಂಡ್ಸ್. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಎಲ್ಲ. ನೋಡಿ, ಇದು ನೋಡಿ ಅಂಡೆ, ನಾವು ಇದೇ ಅಲ್ಲೇ ನಾವು ನೀರು ಕುಡಿಯೋದು. ನಾನು ಆಕ್ವಾಗಾರ್ಡ್ ಹಾಕ್ಸಲ್ಲ ಅಂತ ನಮ್ಮ ಯಜಮಾನ್ರು ಹೇಳಿದ್ದಾರೆ. ನಾನು ಕೇಳಿದ್ರು ಎಷ್ಟು ಹಠ ಮಾಡಿದ್ರು ಹಾಕ್ಸಿಲ್ಲ ಅವರು. ಅಯ್ಯ ಅಂಡೆಲೇ ಕುಡಿಬೇಕು, ನೀನು ಅಂಡೆಲೇ ಕುಡಿ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಪೂಜೆಗೆಲ್ಲ ಹೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ, ಎಲ್ಲ ಆಗಿದೆ. ಮನೆ ಫುಲ್ ಕ್ಲೀನ್ ಆಗಿಬಿಟ್ಟಿದೆ ನೋಡಿ. ನಾವು ಈ ಥರ ಯಾವಾಗಲೂ ಸಾಂಗ್ ಹಾಕ್ಕೊಳ್ತೀವಿ ಜೋರಾಗಿ. ನೋಡಿ ಎಲ್ಲ ನಮ್ಮ ಮನೆಯವ್ರು ಮಲಗಿದ್ದಾರೆ, ಹಂಗೆ ಇದ್ದೀನಿ ನೋಡಿ. ಈ ಥರ ಇರಬೇಕು. ದೋಸೆಗೆ ಕಾಯಕ್ಕಿಟ್ಟಿದ್ದೀನಿ ಹಂಚು ನೋಡಿ. ಒಂದು ಸಲ ನೀರು ಹಿಂಗೆ ಹಾಕಿ ನೋಡಿ, ಚೆನ್ನಾಗಿರುತ್ತೆ. ಅಂದರೆ ಬೇಗ ಕಾದಿದೆಯೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ. ಮತ್ತು ದೋಸೆ ಏನಾದರೂ ಎದಾಳಲಿಲ್ಲ ಅಂದರೂ ಎದಾಳುತ್ತೆ ಅದು ನೀರು ಹಾಕಿದ್ರೆ ಒಂದು ಸಲ. ನಮ್ಗೆ ಈ ಥರ ಸಾಂಗ್ ಹಾಕ್ಕೊಂಡ್ರೆ ಬೇಗ ಬೇಗ ಕೆಲಸ ಆಗುತ್ತೆ ಫ್ರೆಂಡ್. ನಾವು ಯಾವುದನ್ನು ಚಿಂತೆ ಮಾಡ್ದಂಗೆ ನಮ್ಮ ಮನೆ ಕೆಲಸ ಮುಗಿಸ್ಬಿಟ್ಟು ನೈನ್ ಓ ಕ್ಲಾಕ್ ಒಳಗಡೆ ಮುಗಿಸಿ ಅದನ್ನು ನಾವು ತಿಂಡಿ ತಿಂದು ಆರಾಮಾಗಿ ರೆಸ್ಟ್ ತಗೊಳ್ತೀವಿ. set dosa ನೋಡಿ ಈಗ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸೌಟ್ ಹಾಕಬೇಕು, ಬರೀ ಇಷ್ಟೇ ಪ್ರೆಸ್ ಇರಬೇಕು, ಜಾಸ್ತಿ ಮಾಡಬಾರ್ದು, ಪ್ರೆಸ್ಸೇ ಮಾಡಬಾರ್ದು. ನೋಡಿ ಈ ಥರ ಬರಬೇಕು, ಈ ಥರ ಬಬಲ್ಸ್ಗಳೆಲ್ಲ ಈ ಥರ ಬರಬೇಕು ನೋಡಿ. ತುಪ್ಪ ಮತ್ತು ಆಯಲ್ ಎರಡು ಮಿಕ್ಸ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ.
set dosa ದಪ್ಪ ಆಗಿ ಬರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಮುಚ್ತಾ ಇದ್ದೀನಿ. ಒಂದು ಎರಡೇ ನಿಮಿಷ ಮುಚ್ಚಿಬಿಟ್ಟು ತೆಗೆಯೋದು. ನೋಡಿ, ಈಗ ಒಂದೆರಡು ನಿಮಿಷ ಆಯಿತು, ತೆಗ್ದಿದ್ದೀನಿ. ಯಾಕೆ ಅಂದರೆ ಅದನ್ನು ಮುಚ್ಚಿದರೆ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇದನ್ನು ಮಡ್ಸಾಕ್ತೀನಿ. ಹಾಂ, ಕಲ್ಲರ್ ನೋಡಿ ಫ್ರೆಂಡ್ಸ್, ನಾನು ಹಾಕಿರೋದೇ ನಾನು ಮೂರು ಗಂಟೆ ನೆನಾಕಿರೋದು. ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟೇ, ಎರಡೇ ನಿಮಿಷಕ್ಕೆ ತೆಗಿಬೇಕು ಇದನ್ನು. ನೋಡಿ, ಹಾಕ್ತಾ ಇದ್ದೀನಿ ಇವಾಗ. ನೋಡಿ ಹೆಂಗಿದೆ ಇದು. ಮಕ್ಕಳಿಗೆ, ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಎಲ್ರಿಗೂ ನೋಡಿ. ಬರೀ ಇಷ್ಟೇ ಇಷ್ಟೇ ನೋಡಿ, ಹಿಂಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಜ್ಯೂಸ್ ಹೆಂಗೆ ತಗೊಳುತ್ತೆ ನೋಡಿ ಫ್ರೆಂಡ್. ಜ್ಯೂಸ್ ನೋಡಿ ಫ್ರೆಂಡ್, ಹೆಂಗೆ ತಗೊಳುತ್ತೆ ನೋಡಿ, ಹೆಂಗೆ ಜ್ಯೂಸ್ಗಳು ತಗೊಂಡಿದೆ ನೋಡಿ ನೋಡಿ. ಹಾಂ, ಈ ಥರ ರಸ ಹೀರ್ಕೊಳ್ಳುತ್ತೆ. ಇದೇ set ದೋಸೆಗೇನೆ sagu ಕಾಂಬಿನೇಷನ್ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ತಿಂಡಿ ತಗೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ತಿಂದ್ಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ. ತಿಂದಿದ್ದಾರೆ, ಆದರೆ ನಿಮಗೆ ಗೊತ್ತಾಗಬೇಕಲ್ಲ ಹೆಂಗಿದೆ ಅಂತ ಹೇಳೋದಕ್ಕೆ. ನೋಡ್ರಿ ಹೇಗಿದೆ ಹೇಳಿ. set dosa sagu ಬಿಸಿ ಇದೆ ನೋಡಿ ಹೆಂಗಿದೆ ಅಂತ. ಹೇಗಿದೆ ರೀ?
ಸೂಪರ್ ಆಗಿದೆ, ಹೋಟ್ಲು ಥರ ಇದೆ.
ಹ್ಞೂ, ನಮ್ಮ ಮನೇಲಿ ಯಾರೂ ಹೋಟ್ಲದ್ದು ಫುಡ್ ಇಷ್ಟಪಡಲ್ಲ, ಆದ್ರೂ ಬೇಜಾರಾಗುತ್ತೆ ಅಂತ ಹೇಳಿ ತಿನ್ನಕ್ಕೆ ಹೋಗ್ತೀವಿ. ಆದರೆ ಆ ರುಚಿ ನೋಡಿಬಿಟ್ಟು ದುಡ್ಡೆಲ್ಲ ಕಟ್ಬಿಟ್ಟು ಅಯ್ಯೋ ನೀನು ಮಾಡಿದ್ದೆ ಚೆನ್ನಾಗಿರುತ್ತೆ ಅಂತ ನನ್ನ ಮಕ್ಕಳು ಅಂತಾರೆ, ನಮ್ಮ ಹಸ್ಬೆಂಡು ಹಂಗೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, thank you.